Hi sir, ಹೇಗಿದ್ದೀರಾ?
ಹೆಲೋ, ಸೂಪರ್ ಆಗಿದೆ. ನೀವು ಹೇಗಿದ್ದೀರಾ?
ನಾನು ಸಖತ್ತಾಗಿದ್ದೀನಿ. ಹೆಂಗ್ ನಡೀತಾ ಇದೆ?
ಸೂಪರ್ ಆಗಿ ನಡಿ ನಡೀತಾ ಇದೆ. ನೀವು ನೋಡಿದ್ದೀರಾ ಇವಾಗ, ಎಲ್ಲರ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. So going good.
Okay, ನನ್ನ ತಮ್ಮಂಗೆ ಹೇಳ್ಬೇಕು ಅಂತ ಇದೀನಿ, ನೋಡ್ ಕಲ್ತ್ಕೋ ಸ್ವಲ್ಪ, ನಿಮ್ ತರ ಇರ್ಬೇಕು ಅಕ್ಕನ support.
<laughs> Yeah yeah I received lot of comments ಈಗ, ಆ, ತಮ್ಮ ಇದ್ರೆ ಸ್ವರೂಪ್ ಥರ ಇರಬೇಕು, ಸ್ವರೂಪ್ ಥರ ಇರಬೇಕು ಅಂತ. ಸೊ ಗ್ಲ್ಯಾಡ್, ಆ್ಯಕ್ಚುಲಿ ಖುಷಿ ಆಗುತ್ತೆ.
ಇದು ನಿಮ್ ಫಸ್ಟ್ ಸೀರಿಯಲ್ ಅಥವಾ ಬೇರೆ ಹಿಂದೆ ಮಾಡಿದ್ರ?
ಇಲ್ಲ, ನಾನು ಮುಂಚೆಯಿಂದನೂ ಮಾಡ್ತಿದ್ದೆ. ಅಂದರೆ ಲೈಕ್ ನಾನು ರಂಗಭೂಮಿ ಕಲಾವಿದ ಬೇಸಿಕಲಿ. ಒಂದು ಐದಾರು ವರ್ಷ ಆಯಿತು ನಾನು ರಂಗಭೂಮಿ ಮಾಡೋಕ್ಕೆ ಶುರು ಮಾಡಿ, ಕಲಿತು, ಆ್ಯಕ್ಟಿಂಗ್ ಎಲ್ಲ ಕಲಿತು, ಹೆಗ್ಗೋಡ್ನಲ್ಲಿ ಆ್ಯಕ್ಟಿಂಗ್ ಎಲ್ಲ ಕಲ್ತ್ಕೊಂಡು ನಾನು ಇಂಡಸ್ಟ್ರಿಗೆ ಬಂದಿದ್ದು. ನನ್ನ ಮೊದಲನೇ ಸೀರಿಯಲ್ ಆಸೆ ಅಂತ ಸ್ಟಾರ್ ಸುವರ್ಣದಲ್ಲಿ ನಡೀತಾ ಇದೆ ಇವಾಗಲೂ ಕೂಡ. ಸೊ ಅದಾದಮೇಲೆ I started doing Karimani.
Okay, ಆಸೆ ಸೀರಿಯಲ್ ಮಾಡುವಾಗ ಸ್ವಲ್ಪ ನೆಗೆಟಿವ್ ಶೇಡ್ ಅಂದ್ರೆ ಮಾಡ್ತಾ ಇದ್ರಿ.
ಹೌದು, ಅದು ನೆಗೆಟಿವ್ ಅಂದ್ರೆ ಅದು ಸ್ವಲ್ಪ ಫ್ಲಕ್ಚುಯೇಟಿಂಗ್ ಶೇಡ್ ಆ್ಯಕ್ಚುಲಿ ಹೇಳಬೇಕು ಅಂದ್ರೆ.
ಹಾ, ನೆ- ಇಲ್ಲಿ
ಅಂದ್ರೆ ಒಂದೊಂದು ಟೈಮ್ ಅವನು ಪಾಸಿಟಿವ್ ಆಗ್ತಾನೆ, ಒಂದೊಂದು ಟೈಮ್ ನೆಗೆಟಿವ್ ಆಗ್ತಾನೆ. ಸೊ ಡಿಪೆಂಡ್ಸ್. ಅದು ತುಂಬ ನ್ಯಾಚುರಲ್ ಕ್ಯಾರೆಕ್ಟರ್ ಆಗಿರೋದ್ರಿಂದ ಕೂಡ ಆ ಥರ ಆಗ್ತಾ ಇರುತ್ತೆ ಫ್ಲಕ್ಚುಯೇಟಿಂಗ್. ಸೊ ಯಾ
ಸೊ ಹೆಂಗ ಅನಿಸ್ತಾ ಇದೆ ಕರಿಮಣಿ ಸೀರಿಯಲ್ ಜನದ ರೆಸ್ಪಾನ್ಸ್? ಏನಂತ ಕರೀತಾರೆ? ಸ್ವರೂಪ ಅಂತಾರ?
ಎಲ್ಲ ಕಡೆ ಸ್ವರೂಪ್ ಅನ್ನೋಕಿನ್ನ ಜಾಸ್ತಿ ಸಾಹಿತ್ಯಕ ಪ್ರೀತಿಯಿಂದ ನಂಗೆ ಸ್ವರು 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 ಅನ್ನೋದು. ಸೊ ಎಲ್ಲ ಕಡೆನೂ ಸ್ವರು ಸ್ವರು ಅಂತಾರೆ. ಸ್ವರೂಪ್ ಅನ್ನೋಕಿನ್ನ ಜಾಸ್ತಿ ಅವರು ಪ್ರೀತಿಯಿಂದ ಕರೀತಾರೆ. ಸೊ ಹಾಗಾಗಿ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ ಕರಿಮಣಿಗೆ. Because ಇದು ಎಲ್ಲರೂ ಮನೆ ಮುಟ್ಟಿದೆ, ಮನ ಮುಟ್ಟಿದೆ. ಹಾಗೆ ಎಲ್ಲ ಕ್ಯಾರೆಕ್ಟರ್ಗಳು ಅಷ್ಟೇ ಸೂಪರ್ ಆಗಿದೆ. ಸೊ ಹಾಗಾಗಿ very good response, enjoying it.
ನಿಜವಾಗ್ಲೂ ಇದ್ರ ಸೀರಿಯಸ್ಲಿ ನಿಮ್ ತರ ತಮ್ಮ ಇರ್ಬೇಕು, because supporting ಇರ್ಬೋದು, ಒಬ್ಬ ಅಕ್ಕನಿಗೆ ಹೆಂಗೆಲ್ಲ ಒಬ್ಬ ತಮ್ಮ ಸಪೋರ್ಟ್ ಮಾಡ್ತಾನೋ ಅಷ್ಟು ಚೆನ್ನಾಗಿದೆ. ರಿಯಲ್ ರಿಯಲ್ ಲೈಫಲ್ಲೂ ಹಂಗೆ ಇದ್ದೀರಾ?
Yes, ನಾ actually thank you for asking this question to me. ನನಗೆ ನನ್ನ ಅಕ್ಕ ಇದ್ದಾಳೆ. She's a inspiration to me because ಅವಳು ನನಗೆ ಎರಡನೇ ತಾಯಿ ಥರ. ಮ್, ಹಾಗಾಗಿ ಅವಳಿಂದ ನಾನು ತುಂಬ ಪ್ರೀತಿ ರಿಸೀವ್ ಮಾಡಿದ್ದೀನಿ ನನ್ನ ಜೀವನದಲ್ಲಿ ಅವಳಿಂದ. ಹಾಗಾಗಿ ನನ್ನ ಅಕ್ಕನ ಮತ್ತು ನನ್ನ ಬಾಂಡ್ ತುಂಬ ಸಿಮಿಲರ್ ಆಗಿದೆ. ಈ ಕ್ಯಾ ಈ ಸೀರಿಯಲಲ್ಲಿ ಹೇಗಿದೆಯೋ ಹಾಗೆ ಇದೆ. ಅವಳು ನನಗೆ ಅಷ್ಟೇ ಪ್ರೀತಿ ತೋರಿಸಿದ್ದಾಳೆ. ಸೊ ಹಾಗಾಗಿ ನನ್ನ ನಿಜ ಜೀವನದಲ್ಲಿ ಸೇಮ್ ಬಾಂಡಿಂಗ್, ಸೇಮ್ ಆಸ್ ಸ್ವರು ರಾಜ್ ಕೂಡ ಹಾಗೆ ಇದ್ದಾನೆ. <laughs>
ಆಕ್ಟಿಂಗ್ ಕಲಿ ಬರೋಕೆ, ಫೀಲ್ಡಿಗೆ ಬರೋಕೆ ಯಾರು ನಿಮ್ಮ ಇನ್ಸ್ಪಿರೇಷನ್?
ಅಮ್ಮ. ಯಾಕೆ ಅಂದರೆ ನಾನು ಚಿಕ್ಕವನಿದ್ದಾಗ್ಲಿಂದನೂ ನನಗೆ ಅಮ್ಮ ಕಲ್ಚರಲ್ಸಲ್ಲಿ ಟ್ರೈನ್ ಮಾಡ್ತಾಯಿದ್ರು. ಅಮ್ಮ is a artist, she's a painter. ತುಂಬ ಚೆನ್ನಾಗಿ ಪೇಂಟ್ ಮಾಡ್ತಾರೆ ಅಮ್ಮ. ಸೊ ನನಗೆ ಚಿಕ್ಕವನಿದ್ದಾಗ್ಲಿಂದನೂ ನನಗೆ ಡಾನ್ಸ್ ಆಗಿರ್ಬೋದು, ಹಾಡಾಗಿರ್ಬಹುದು, ಇದನ್ನೆಲ್ಲ ಅಮ್ಮ ಟ್ರೈನ್ ಮಾಡ್ತಾಯಿದ್ರು. ಇನ್ಫ್ಯಾಕ್ಟ್ ನಾನು ಎಲ್ಲೂ ಹೇಳಿಲ್ಲ, ಇದೇ ಫಸ್ಟ್ ಟೈಮ್ ಹೇಳ್ತಿರ್ಬೋದೇನೋ. ಆ, ಚಿಕ್ಕವನಿದ್ದಾಗ ಒಂದು ಆಡಿಷನ್ ಬಂದಿತ್ತು, ಮ್, ಬಾಲಗಂಧರ್ವ ಅಂತ. ಅದು ಇ ಟಿ ವಿ, ಈ ಕಲರ್ಸ್ ಟಿ ವಿ ಏನಿದೆಯೋ ಅದು ಇ ಟಿ ವಿ ಆಗಿತ್ತು. ಸೊ ಅದರಲ್ಲಿ ನಾನು ಸೆಲೆಕ್ಟ್ ಆಗಿ ಬಂದು ಬೆಂಗಳೂರಲ್ಲಿ ಒಂದು ಎಪಿಸೋಡ್ ಕೂಡ ಶೂಟ್ ಮಾಡಿದ್ವಿ ನಾವು. ಸೊ ಅಮ್ಮ ಅದನ್ನ ಮೊನೊಲಾಗ್ನ ಬರೆದು ಅದನ್ನ ಹೇಳ್ಕೊಟ್ಟು, ಆ, ಈ ಥರ ಆ್ಯಕ್ಟ್ ಮಾಡಬೇಕು ಅಂತ ಕಲಿಸಿ ಅಲ್ಲಿಂದ ನನಗೆ ಆ್ಯಕ್ಟಿಂಗ್ ಶುರು ಆಗಿದ್ದು. ಒಂದು ಮೇಜರ್ ಇನ್ಸಿಡೆಂಟ್ ನನ್ನ ಲೈಫಲ್ಲಿ ನನಗೆ ಆ್ಯಕ್ಟಿಂಗ್ ಬರಬೇಕು ಅಥವಾ ನಾನೇನೋ ಒಂದು ಸಾಧನೆ ಮಾಡಬೇಕು ಅಂತ ನಾನು ಹಿಡಿದಿರೋ ದಾರಿ ಏನು ಅಂದರೆ, ಒಂದು ಹಳ್ಳಿಯಲ್ಲಿ ಜೋಗಿ ಸಿನಿಮಾ ರಿಲೀಸ್ ಆಗಿತ್ತು ಆ್ಯಕ್ಚುಲಿ. ಒಂದು ಹಳ್ಳಿಯಲ್ಲಿ ನೀವು ಡ್ಯಾನ್ಸ್ ಮಾಡಬೇಕು ಅಂತ ನನಗೆ ಹೇಳ್ತಾರೆ. ಸೊ ಅವಾಗ ಅಮ್ಮ ಏನು ಮಾಡ್ತಾರೆ ಅಂತಂದರೆ, ಏಳು ಮಲೆ ಮೇಲೇರಿ ಕುಂತ ನಮ್ಮ ಮಾದೇವ ಒಂದು ಸಾಂಗಿಗೆ ನಾನು ಕೋರಿಯೋಗ್ರಾಫ್ ಮಾಡಿಬಿಟ್ಟು ಆ ಹಳ್ಳಿ ಕರ್ಕೊಂಡು ಹೋಗ್ತಾರೆ. So I started dancing there.
ಡಾನ್ಸ್ ಮುಗಿದ್ಮೇಲೆ ಟ್ರಸ್ಟ್ ಮೀ, ಇಡೀ ಹಳ್ಳಿಗೆ ಹಳ್ಳಿ ಚಪ್ಪಾಳೆ ತಟ್ಟಕ್ಕೆ ಶುರು ಆಗುತ್ತೆ. ಸಿಕ್ಕಾಪಟ್ಟೆ ಕೇಕೆ ಚಪ್ಪಾಳೆ ಎಲ್ಲ ಕಡೆ ಸಕ್ಕತ್ತಾಗಿ once more once more once more ಅಂತ. ಸೊ ಅವತ್ತು ಕೇಳಿರೋ ಚಪ್ಪಾಳೆ, ಅವತ್ತು ಕೇಳಿರೋ ಶಿಳ್ಳೆ ನನಗೆ ನಾನೊಬ್ಬ ಆಕ್ಟರ್ ಆಗಬೇಕು ಅಥವಾ ನಾನೊಬ್ಬ ಕಲಾವಿದ ಆಗಬೇಕು ಅನ್ನೋದೊಂದು ಶುರು ಆಗಿತ್ತು ನನಗೆ ಅವಾಗಲೇ, when I was very small. So ಅದು ಬೆಳೀತಾ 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 ಟುಡೇ I'm here.
Okay, ಹೆಂಗ್ ಅನ್ಸುತ್ತೆ ಇವಾಗ ಸೀರಿಯಲ್ ಮಾಡ್ತಿದ್ರ? ಸಿನಿಮಾ ಯಾವ್ದಾದ್ರು ಟ್ರೈ ಮಾಡಿದ್ರ ಆಡಿಷನ್?
Yes, ನನ್ನ ಮೊದಲನೇ ಸಿನಿಮಾ ಆಲ್ರೆಡಿ ಮುಗ್ದಿದೆ. ಆ, ನಸಾಬ್ ಅಂತ ರಿಲೀಸ್ ಕೂಡ ಆಗಿದೆ ಅದು. ಅದರಲ್ಲಿ ಒಂದು ಸಪೋರ್ಟಿಂಗ್ ಹೀರೋ ಫ್ರೆಂಡ್ ರೋಲ್ ಮಾಡಿದ್ದೆ ನಾನು. ನನ್ನ ಫಸ್ಟ್ ಸಿನಿಮಾ ಅದು. ನಾನು ಸೀರಿಯಲ್ ಬರೋಕ್ಕಿಂತ ಮುಂಚೆ ಮಾಡಿದ್ದೆ. ಯಾ, ಫಸ್ಟ್ ಸಿನಿಮಾ ಮಾಡಿದ್ದು ನಾನು. ಸೀರಿಯಲ್ ಬರ್ ಬರೋಕ್ಕಿಂತ ಮುಂಚೆ ಒಂದು ಸಿನಿಮಾ ಮಾಡಿದೆ, ಅದು ಸಪೋರ್ಟಿಂಗ್ ರೋಲ್ ಆಗಿ ಮಾಡಿದೆ. So yeah, it went well. ಅಂದರೆ ಲೈಕ್ ನಾವು ಥಿಯೇಟರ್ಸಲ್ಲಿ ರಿಲೀಸ್ ಆಯಿತು ಕೂಡ, ಲಾಸ್ಟ್ ಇಯರ್ ನವಂಬರ್ಗೇನೋ ರಿಲೀಸ್ ಆಯಿತು. So cinema is a major goal, ಅದೇ ಒಂದು ಡ್ರೀಮ್. ಸೊ ಹಾಗಾಗಿ ಕೆಲಸ ನಡೀತಾ ಇದೆ ಅದ್ರ ಪ್ರಕಾರ. ನೋಡೋಣ, ಹೋಪ್ ಫಾರ್ the best. ದೇವ್ರಿಗೊಂದು ಪ್ಲಾನ್ ಇರುತ್ತೆ.
ಇವಾಗ ರಂಗಭೂಮಿಯಲ್ಲಿ ಸ್ಟೇಜ್ ಮೇಲೆ ಹೆಂಗ್ ಬೇಕೋ ಹಂಗ ಆಕ್ಟ್ ಮಾಡ್ತೀರಾ, ಬಟ್ ಕ್ಯಾಮ್ರಾ ಮುಂದೆ ಹಂಗಲ್ಲ, ಒಂದಿಷ್ಟು ರಿಸ್ಟ್ರಿಕ್ಷನ್ ಇರುತ್ತೆ. ಸ್ಟಾರ್ಟಿಂಗ್ ಕ್ಯಾಮ್ರಾ ಫೇಸ್ ಮಾಡುವಾಗ ಹೆಂಗೆ ಫೇಸ್ ಮಾಡಿದ್ರಿ?
ಯಾ, ಆ್ಯಕ್ಚುಲಿ ನಾನು ಇದನ್ನ ಕರೆಕ್ಟಾಗಿ ಕ್ಲಿಯರಾಗಿ ಹೇಳಬೇಕು ಅಂತಂದರೆ, ರಂಗಭೂಮಿ ಒಂದು ಸ್- ಒಂದು ಅನದರ್ ಸಿಸ್ಟಮ್, ಸಿನಿಮಾ ಅಥವಾ ಸೀರಿಯಲ್ is another system. ರಂಗಭೂಮಿಯಲ್ಲಿ ಒಂದಿಷ್ಟು ಪ್ರಿನ್ಸಿಪಲ್ಸ್ಗಳಿದೆ, ಒಂದಿಷ್ಟು ಆ, ಪದ್ಧತಿಗಳಿದೆ, ಅದನ್ನ ನಾವು ಫಾಲೋ ಮಾಡಬೇಕು. ನಾವು ಹೇಗೆ ಬೇಕಾದ್ರೆ ಆ್ಯಕ್ಟ್ ಮಾಡ್ತೀವಿ, ಎಷ್ಟೇ ಲೌಡಾಗಿ ಆ್ಯಕ್ಟ್ ಮಾಡಿದ್ರು ಕೂಡ ಅದು there is there is a bit of control. ರಂಗಭೂಮಿಯಲ್ಲಿ ಆ್ಯಕ್ಟ್ ಮಾಡಬೇಕಾದ್ರೂ ಕೂಡ ಒಂದು ಕಂಟ್ರೋಲ್ ಇದ್ದೇ ಇರುತ್ತೆ ನಮಗೆ ಆಸ್ ಅನ್ ಆಕ್ಟರ್ಸ್. ಅದು ಟ್ರೈನ್ ಮಾಡೋದು ಹೇಗೆ ಮಾಡ್ತಾರೆ, ನೀನು ಇಷ್ಟು ಕಲ್ತ್ಬಿಟ್ಟು ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಮಾಡಿ ಮಾಡಿಫೈ ಮಾಡ್ಕೋ ಅನ್ನೋದು ಒಂದು ಸಿದ್ಧತೆ ರಂಗಭೂಮಿ ಅನ್ನೋದು. ಸೊ ಅದಾದ್ಮೇಲೆ ನಾವು ಸೀರಿಯಲ್ಗೆ ಬಂದಾಗ ಅಥವಾ ನಾವು ಟಿವಿ ಮುಂದೆ ಬಂದಾಗ ನಮಗೆ ಮುಂದೆ ಇಲ್ಲಿ ಥರ್ಮೋಕೋಲ್ ಇಡ್ತಾರೆ, ಇಲ್ಲಿ ಲೈಟ್ ಹಾಕ್ತಾರೆ, ಇಲ್ಲಿ ಹಾಕ್ತಾರೆ, ಎಲ್ಲರೂ ಮಾತಾಡ್ತಿರ್ತಾರೆ. ಅವಾಗ ನಾವು ಆಕ್ಟ್ ಮಾಡಬೇಕು ಅಂದಾಗ it's another game of another ball of game. So ಅದನ್ನ ಮಾಡಬೇಕು ಅಂದ್ರೆ ಕಲಿಬೇಕು, ಸ್ಕಿಲ್ಫುಲ್ ಆಗಬೇಕು, ಇಲ್ಲಿ ಹೇಗೆ ನಾನು ಮಾಡಬೇಕು ಅಂತ. So I started directing short films and acting in short films before coming to serials or cinemas. ನಾನು ಹೇಗೆ ನಾನು ಮಾಡಬೇಕು, ನಾನು ಹೇಗೆ ಈ ಈ ಕ್ಯಾಮ್ರಾಗೆ ಎಷ್ಟು ಸೆನ್ಸಿಬಲ್ ಆಗಿ ನಾನು ಆಕ್ಟ್ ಮಾಡಬೇಕು, ಎಷ್ಟು ಸಟಲ್ ಆಗಿ ನಾನು ಆಕ್ಟ್ ಮಾಡಬೇಕು ಅಂತ. So I learn that before I coming to this and wonderful. ಇದು ಒಂದು ಬೇರೆ ತರ ಇದೆ ಮಜಾ, ಅದೊಂದು ಬೇರೆ ತರ ಮಜಾ ಇದೆ. <laughs> ಯಾ.
ಆ, karimani serial ಬಂದಾಗ, ಅವಕಾಶ ಬಂದಾಗ ಆ, ಒಪ್ಕೊಂಡ್ ಬಿಡೋಣ ಅಥವಾ ಬೇರೆ ಯಾವ್ದಾದ್ರು ಟ್ರೈ ಮಾಡೋಣ ಅಂತ ಅನ್ಸಿತ್ತು?
ಇಲ್ಲ, ಆ, ಇಲ್ಲಿ ಒಂದು ಮಜಾ ಇದೆ ಆ್ಯಕ್ಚುಲಿ. <laughs> ಇವತ್ತು ಆಡಿಷನ್ ಬಂದೆ ನಾನು. ಆ, ಈ ರೋಲ್ ಆ್ಯಕ್ಚುಲಿ ಬೇರೆದವ್ರು ಮಾಡಬೇಕಾಗಿತ್ತಂತೆ, ಆಲ್ರೆಡಿ ಸೆಲೆಕ್ಟ್ ಕೂಡ ಆಗಿದ್ರು. ಅದೇನೋ ಕಾರಣಾಂತರಗಳಿಂದ ಮೋಸ್ಟ್ಲಿ ಆಗಲಿಲ್ಲ ಅನ್ಸುತ್ತೆ, ನನಗೆ ಗೊತ್ತಿಲ್ಲ. So I I got a call, ಈ ಥರ ಇದೆ ಬನ್ನಿ ಅಂತ. ಸೊ ಬಂದು ಆಡಿಷನ್ ಕೊಟ್ಟಾಗ ಕೂಡ ನಾನು ಆಲ್ರೆಡಿ ಆಸೆ ಮಾಡ್ತಾ ಇದ್ದೆ. ಆಡಿಷನ್ ಕೊಟ್ಟೆ, ಆ, ಚೆನ್ನಾಗಾಯ್ತು ಆಡಿಷನ್ ಎಲ್ಲ ಆಯಿತು. ಆಟೋ ಹತ್ತದೆ ನನಗೆ ಕಾಲ್ ಬಂತು that you are selected ಅಂತ. In within span of five six minutes something like that auto ಹತ್ತದೆ ಕಾಲ್ ಬಂತು, ಡಿಸ್ಕಷನ್ಸ್ ಆಯಿತು. Next day I mean set shooting. Next shooting already ಶುರು ಆಗ್ಬಿಟ್ಟಿತ್ತು. So there is no second thought. ಒಂದು ಒಳ್ಳೆ ತಂಡ ಆ್ಯಕ್ಚುಲಿ ನಮ್ಮ ನಮ್ಮ Vriddhi Creation is one wonderful production house. ಒಂದು ಒಳ್ಳೆ ಟೀಮ್, ಡೈರೆಕ್ಟರ್ಸ್ ಆಗಿರ್ಬೋದು, ಟೀಮ್ ಆಗಿರ್ಬೋದು. ಸೊ ಹಾಗಾಗಿ ಇದ್ರಲ್ಲಿ ಸೆಕೆಂಡ್ ಥಾಟ್ ಏನೂ ಇಲ್ಲ. ಒಂದು ಒಳ್ಳೆ ಕ್ಯಾರೆಕ್ಟರ್ ಕೂಡ ನನಗೆ ಕೊಟ್ಟರು, ಹಾಗಾಗಿ ನೋ ಸೆಕೆಂಡ್ ಥಾಟ್ಸ್.
ಓಕೆ, ಅಮ್ಮ ಏನಂತ ಇದಾರೆ ಈ ಎರಡು ಸೀರಿಯಲ್ ನ ನೋಡುವಾಗ?
ಅಮ್ಮನ ಬಗ್ಗೆ ಹೇಳಲೇಬೇಕು ಆ್ಯಕ್ಚುಲಿ. ಅಮ್ಮ ನನ್ನ ಬೆನ್ನೆಲುಬು. ಆ, ಅಮ್ಮ ನಾನು ಏನೇ ಮಾಡ್ತೀನಿ ನನ್ನ ಜೀವನದಲ್ಲೂ ಅಮ್ಮ is strength. So ನಾನು ಅಮ್ಮಂಗೆ ಹೋಗಿ ನಾನು ಫಸ್ಟ್ ಸೀರಿಯಲ್ ಮಾಡಬೇಕಾದ್ರೆ ಹೇಳಿದಾಗ ಅಮ್ಮ ತುಂಬ ಖುಷಿ ಪಟ್ಬಿಟ್ರು. ಅಮ್ಮ ವಾಸ್ ಲೈಕ್, ನಾನು ಹೆಂಗೆ ಫೈಟ್ ಮಾಡ್ತಿದ್ರು ನನ್ನ ಜೊತೆ ಅಮ್ಮ ಫೈಟ್ ಮಾಡ್ತಾ ಇದ್ದಾರೆ, ಇವ್ನ್ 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 ಗೆಲ್ಬೇಕು ಜೀವನದಲ್ಲಿ ಅನ್ನೋ ಥರ. ಸೊ ಹಾಗಾಗಿ ಅಮ್ಮ ತುಂಬಾ ಖುಷಿ ಪಟ್ಬಿಟ್ರು. ಅಮ್ಮನಿಗೂ ಥಿಯೇಟ್ರಲ್ಲೂ ನನ್ನನ್ನು ನೋಡಬೇಕಾಗಿತ್ತು. ಸೊ ಹಾಗಾಗಿ ಥಿಯೇಟ್ರಲ್ಲಿ ನೋಡಿದ್ರು, ಅಲ್ಲೂ ಖುಷಿ ಪಟ್ರು, ಸೀರಿಯಲ್ ಅಲ್ಲಿ ನೋಡಿದ್ರು. ಡೈಲಿ ಮನೆಗೆ ಬರ್ತಾನೆ ನೋಡಕ್ಕೆ, ಡೈಲಿ ಮನೇಲಿ ಕಾಣಿಸ್ತಾನೆ, ಮನೇಲಿ ಟಿವಿಯಲ್ಲಿ ಕಾಣಿಸ್ತಾನೆ ಅಂದ್ರೆ ಅದಕ್ಕಿಂತ ಖುಷಿ ಏನು? ಸೊ ಅಮ್ಮ ಸಿಕ್ಕಾಪಟ್ಟೆ ಖುಷಿ ಪಡ್ತಾರೆ. ಸೊ ಅಮ್ಮ ಖುಷಿ ಇದ್ರೆ ನಾನು ಖುಷಿ.
ಅಕ್ಕಪಕ್ಕ ಮನೆಯವರೆಲ್ಲ ಊರಿಗೆ ಹೋದಾಗ ಏನ್ ಹೇಳ್ತಾರೆ?
ಅಯ್ಯೋ, ಹೇಗಾಗಿದೆ ಅಂತಂದ್ರೆ ನಾನು ಸೀರಿಯಲ್ ಮಾಡ್ಬೇಕಾದ್ರೆ ಇದೊಂದು ಮಜಾ ಇದೆ. ನಾನು ಆಸೆ ಮತ್ತೆ karimani ಎರಡು ಮಾಡ್ತಿದ್ದೀನಲ್ಲ, ಸೊ ಎರಡು ಸೀರಿಯಲ್ ತುಂಬಾ ಟಾಪ್ ಆಗಿದೆ. Top top notch T T R P ಎಲ್ಲ ಬರಕ್ ಶುರು ಆಗಿತ್ತು. ಸೊ ಎಲ್ಲ ಜನ ನೋಡ್ತಾ ಇದ್ರು. ಆ ಟೈಮಿಗೆ ನನ್ನ ಸ್ವಂತ ಅಕ್ಕನ ಮದುವೆ. ಅಕ್ಕನ ಮದುವೆ ದಿನ ಏನಾಗಿದೆ ಅಂದ್ರೆ, ಮೇಲೆ ಅವ್ರ ಫೋಟೋ ಶೂಟ್ ನಡೀತಾ ಇದ್ರೆ ಕೆಳಗಡೆ ನನ್ನ ಫೋಟೋ ಶೂಟ್ ನಡೀತಾ ಇದೆ ಫ್ಯಾನ್ಸ್ ಜೊತೆ. Yeah, everybody is coming to me, taking pictures, autographs ಎಲ್ಲ. ನೀವು ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತೀರಾ ಸರ್, ತುಂಬಾ ನ್ಯಾಚುರಲ್ ಆಗಿ ಆಕ್ಟ್ ಮಾಡ್ತೀರಾ, so we are you huge fans ಹಂಗೆ ಹಿಂಗೆ ಅಂತ ತುಂಬಾ ಒಳ್ಳೆ ರೆಸ್ಪಾನ್ಸ್ ಇದೆ. ಅಕ್ಕ ಅಕ್ಕಪಕ್ಕದ ಪಕ್ಕ ಮನೆಯವರೆಲ್ಲ ಹೆಂಗೆ ಅಂತಂದ್ರೆ, ನಮ್ಮ ಕಣ್ಮುಂದೆ ಆಡ್ತಿದ್ದ ನೀನು, ಇವತ್ತು ಟಿವಿಯಲ್ಲಿ ಬರ್ತಾನೆ, ಇಷ್ಟೆಲ್ಲ ಮಾಡ್ತಿದ್ದಾನೆ. So they are very happy, I am very happy.
ಅಕ್ಕ ಯಾವತ್ತಾರು ಈಗ ನಾರ್ಮಲಿ ಅಕ್ಕ ತಮ್ಮ ಅಂದ್ರೆ ನಮ್ಮಲ್ಲಿ ಕೋಳಿ ಜಗಳಗಳು ಕಾಮನ್. ನಾವೆಷ್ಟೇ ಕರೆಕ್ಟ್ ಮಾಡಿದ್ರು ನಾವು ನಾವು ತಮ್ಮ ಅಕ್ಕಂದ್ರು ಹೆಂಗೆ ಅಂದ್ರೆ ತಮ್ಮಂದ್ರ ಮೇಲೆ ಕಂಪ್ಲೇಂಟ್ಸ್ ಹೇಳ್ತಾರೆ. ನಿಮ್ಮ ಅಕ್ಕ ಯಾವತ್ತಾರು ಏ ಚೆನ್ನಾಗ್ ಮಾಡಿಲ್ಲ ಹೋಗಿ ಏನ್ ಮಾಡ್ತೀಯ ನೀನೇನ್ ಆಕ್ಟಿಂಗ್ ಮಾಡ್ತೀಯ ಅನ್ನೋದು, ರೇಗ್ಸೋದು?
ಇಲ್ಲ ಅಂದ್ರೆ ಇನ್ನೊಂದು ಮಜಾ ಹೇಳ್ತೀನಿ. ಏನು ಅಂತಂದ್ರೆ, ಅಕ್ಕನಿಗೆ ನನ್ನ ಆಕ್ಟಿಂಗ್ ನಾನು ಸ್ಟೇಜ್ ಮೇಲೆ ಇದ್ದಾಗ್ಲಿಂದಾನು ಇಷ್ಟ. ನಾನು ಫಸ್ಟ್ ನಾನು ಆಕ್ಟರ್ ಆಗ್ತೀನಿ ಅಂತ ನನ್ನ ಮನೇಲಿ ಹೇಳಿದಾಗ ನನ್ನ ಅಮ್ಮ ತುಂಬಾ ಬ್ರಿಲಿಯಂಟ್. ಅಮ್ಮ ಏನು ಮಾಡಿದ್ರು ಅಂದ್ರೆ, prove me that you can be an actor ಅಂತ. So I started doing stage theatre ಮಾಡಕ್ಕೆ ಶುರು ಮಾಡಿದೆ. ಥಿಯೇಟ್ರಲ್ಲಿ ನಾನು ಯಾವಾಗ ಅವ್ರಿಗೆ ಪ್ರೂವ್ ಮಾಡೋದ್ನೋ ಅವಾಗ ಗೊತ್ತಾಗ್ಬಿಡ್ತು, ಇವನು ಆದ್ರೆ ಆಕ್ಟ್ರೇ ಆಗ್ತಾನೆ ಅಂತ. ಸೊ ನನ್ ನನ್ಗೆ ಯಾವತ್ತೂ ಹಿಂಗೆ ಕ್ರಿಟಿಸೈಸ್ ಮಾಡಲ್ಲ. She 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 is very good girl. ಅಂದ್ರೆ ಹೇಗೆ ಅಂತಂದ್ರೆ ತುಂಬಾ ಸ್ಮೂತ್ ಆಗಿ ಹೇಳ್ತಾರೆ, ಇದನ್ನ ನೋಡಿ ಹೀಗೆ ಮಾಡ್ಬೋದಾ ನೀನು, ಇದು ತುಂಬಾ ನ್ಯಾಚುರಲ್ ಅನಿಸಿದೆ, ಒಂದು ಯಾಕೋ ಮಿಸ್ ಹೊಡಿತಿದೆ, ಈ ತರ ಹೇಳೋದು. ಜಗಳ ಆಡ್ತೀವಿ ಇಲ್ಲ ಅನ್ನಲ್ಲ, but she's way matured than me and she's into wild life. So ಅವಳು ವೈಲ್ಡ್ ಲೈಫ್ ಆಗಿರೋದ್ರಿಂದ ಸೊ ಡಿಫ್ರೆಂಟ್ ಇದು. ಹಾಗಾಗಿ ಏನು ಅಷ್ಟು ಜಗಳ ಆಡಲ್ಲ ನಾವು. ಯಾ,
ಮದುವೆ ಮಾಡಿ ಕಳಿಸ್ಬೇಕಾರೆ ಅತ್ತಿದ್ದು?
ಒಳೊಳಗೆ ಅತ್ತಿದ್ದೀನಿ. ಅಕ್ಕನಿಗೆ ಇನ್ನೂ ಮ್ಯಾಟ್ರ್ ಗೊತ್ತಿಲ್ಲ ನಾನು ಅತ್ತಿದ್ದೀನಿ ಅಂತ. ಅವಳ ಮುಂದೆ ನಾನು ಅಳಲ್ಲ, because I don't want her to break down much. So ಹಾಗಾಗಿ ನಿನ್ ಮುಂದೆ ಅತ್ತಿಲ್ಲ ಅಕ್ಕ, ನಾನು ಒಳೊಳಗೆ ಅತ್ತಿದ್ದೀನಿ. Because ನಾನು ನನಗೂ ಅವಳಿಗೂ ತುಂಬ ಒಳ್ಳೆ ಬಾಂಡ್ ಇದೆ. ಸಾಹಿತ್ಯಕ್ಕ ಸ್ವರುಗ್ ಹೇಗೆ ಬಾಂಡ್ ಇದೆಯೋ ನನ್ನ ಅಕ್ಕಂಗೂ ರಾಜ್ಗೂ ಹಾಗೆ ಬಾಂಡ್ ಬಾಂಡಿಂಗ್ ಇದೆ. ನನಗೂ ಸಿಕ್ಕಾಪಟ್ಟೆ ಬಾಂಡಿಂಗ್ ಇದೆ. ಅತ್ತಿದ್ದೀನಿ, ಡೆಫಿನೆಟ್ಲಿ ಅತ್ತಿದ್ದೀನಿ. ಎಲ್ಲದಕ್ಕಿಂತ ಜಾಸ್ತಿ ಯಾವತ್ತು ಅತ್ತಿದ್ದೀನಿ ಅಂದ್ರೆ, ಯಾವತ್ತು ಅವಳ ಲೈಫಲ್ಲಿ ಗೆದ್ಲು ಅವತ್ತು ನಾನು ತುಂಬ ಅತ್ತಿದ್ದೀನಿ. ಯಾ ವಿತ್ ವಿತ್ ಪ್ರೌಡ್ನೆಸ್ ನಾನು ಅತ್ತಿದ್ದೀನಿ. ಬಾತ್ರೂಮ್ಗೆ ಹೋಗಿ ಲಾಕ್ ಮಾಡ್ಕೊಂಡ್ಬಿಟ್ಟು the first time when I saw her win in her life no, ಅವತ್ತಿನ ದಿನ ಬಾತ್ರೂಮ್ ಲಾಕ್ ಮಾಡ್ಕೊಂಡ್ಬಿಟ್ಟು ವಿತ್ ಪ್ರೌಡ್ನೆಸ್ ಅತ್ತಿದ್ದೀನಿ ನಾನು.
ಎಷ್ಟ್ ಕಡೆ ಆಡಿಷನ್ ಕೊಟ್ಟಿದ್ದೀರಾ? ರಿಜೆಕ್ಷನ್ ಅನ್ನೋದು ಯಾವ್ದಾದ್ರು ನೋಡಿದೀರಾ?
ಮಜಾ ಏನು ಅಂತಂದ್ರೆ ಆಡಿಷನ್ ಸುಮಾರು ಕೊಟ್ಟಿದ್ದೀನಿ.
ಕೌಂಟ್ ಇಲ್ಲ, ಅಷ್ಟು ಕೌಂಟ್ ಇಲ್ಲ. ನಾನು ಮೋಸ್ಟ್ಲಿ ಒಂದು ಅರವತ್ತರ ಮೇಲೆ ಆಗಿರ್ಬೋದು, ಎಪ್ಪತ್ತರ ಮೇಲೆ ಆಗಿರ್ಬೋದು. ನಂಗೆ I don't know, counts ಇಲ್ಲ. ಓಪನ್ ಫಸ್ಟ್ ಎಲ್ಲ ಓಪನ್ ಕಾಲ್ ಆಡಿಷನ್ಸ್ಗೆ ಹೋಗ್ತಿದ್ದೆ. ನಾಲ್ಕು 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 ನೂರು ಜನ ಇರ್ತಿದ್ರು ಲೈನಲ್ಲಿ. I used to sit, I used to wait for two three hours. ಹೋಗ್ತಿದ್ದೆ ಒಳಗಡೆ, ನನ್ನ ನಂದು ಯಾವಾಗ ಟೈಮ್ ಬರುತ್ತೆ ಹೋಗ್ತಿದ್ದೆ. I used to perform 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 and come back. ಪ್ರತಿ ಟೈಮು ನಾನು ಆಡಿಷನ್ಗೆ ಹೋಗ್ಬೇಕಾದ್ರೆ ಒಂದು ಮೈಂಡ್ ಸೆಟ್ಟಲ್ಲಿ ಹೋಗ್ತೀನಿ. I act like I'm acting in a pan Indian cinema. ನನಗೊಂದು ಪ್ಯಾನ್ ಇಂಡಿಯನ್ ಸಿನಿಮಾ ಸಿಕ್ಕರೆ ನಾನು ಹೇಗೆ ಆಕ್ಟ್ ಮಾಡ್ತೀನೋ ಹಾಗೆ ನಾನು ಆಡಿಷನಲ್ಲಿ ಹೋಗಿ ಆಕ್ಟ್ ಮಾಡಬೇಕು ಅನ್ನೋದು ನನ್ನ ಮೈಂಡ್ ಸೆಟ್ ಯಾವಾಗಲೂ. ನನಗೆ ಹೊರಗಡೆ ಬಂದರೆ I no matter what is the result, ನನಗೆ ನನ್ನ ತೃಪ್ತಿ ಆಗಿರಬೇಕು. That's my mind set. ನಾನು ನಾನು ಚೆನ್ನಾಗಿ ಆಕ್ಟ್ ಮಾಡಿ ಬಂದೆ ಗುರು ಇವತ್ತು ಅನ್ನೋದು. ಸೊ ಯಾವಾಗಲೂ ಹೇಳೋರು ತುಂಬ ಚೆನ್ನಾಗಿ ಆಕ್ಟ್ ಮಾಡ್ತೀರಾ, ತುಂಬ ಚೆನ್ನಾಗಿ ಆಕ್ಟ್ ಮಾಡ್ತೀರಾ. ಬಟ್ ಪ್ರಾಬ್ಲಮ್ ಏನು ಅಂದರೆ ಸ್ಟಾರ್ಟಿಂಗ್ ಒಂದು ಹತ್ತನೇ ಪ್ರಾಜೆಕ್ಟ್ ಸಿಗ್ಲೇ ಇಲ್ಲ ಯಾವುದು. ತುಂಬ ಚೆನ್ನಾಗಿ ಆಕ್ಟ್ ಮಾಡ್ತೀರಾ, why I don't know why, ಯಾಕೆ ಸಿಗ್ತಿಲ್ಲ ನನಗೆ, ಇಷ್ಟು ಚೆನ್ನಾಗಿ ಆಕ್ಟ್ ಮಾಡ್ತಿದ್ದೀನಿ ಅಂತ ಎಲ್ಲರೂ ಹೇಳ್ತಾರೆ. Everybody speaking so nicely about my skills and all, because ನಾನು ಡೆವಲಪ್ ಮಾಡ್ಕೊಂಡು ಬಂದಿದ್ದೆ ಇಲ್ಲಿ ಬರಬೇಕಾದ್ರೆ. ಬಟ್ ಯಾಕೆ ಸಿಗ್ತಿಲ್ಲ? ಮೈಟ್ ಬಿ ರೋಲ್ ನನಗೆ ಸೂಟ್ ಆಗ ಆಗಲ್ವೇನೋ, ಅಥವಾ I much younger or my looks doesn't fit, ಆ ಥರ ಎಲ್ಲ ಇತ್ತು. ರಿಜೆಕ್ಷನ್ಸ್ ಇದೆ, ಎಲ್ಲ actor should face it, right? ಎಲ್ಲ.
ಅಕ್ಕ ಯಾವತ್ತಾರು ಫ್ಯಾಷನೇಟ್ ಆಗಿ ರೆಡಿ ಆಗೋದ್ರ ಬಗ್ಗೆ ಸಜೆಷನ್ ಮಾಡಿದೀರಾ?
ಅಕ್ಕನ ಅಕ್ಕ ನನಗ ಹಾ ನನಗೆ ಮಾಡ್ತಾರೆ usually. Yeah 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 we go shopping, ಅಕ್ಕ ಹೋಗ್ತೀವಿ ನಾವು, ಮಾ ತಗೋತೀವಿ, ಈ ಥರ ನೀನು ಚೆನ್ನಾಗಿ ಕಾಣುತ್ತೆ, ಈ ಥರ ಚೆನ್ನಾಗಿ ಕಾಣುತ್ತೆ ನೀನು ಅಂತ ಎಲ್ಲ ಹೇಳ್ತಾರೆ. ಯೂಶಲಿ ಸಜೆಸ್ಟ್ ಮಾಡ್ತಾರೆ, ಅಕ್ಕ ಮಾಡ್ತಾರೆ. Yeah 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 she she does that, yeah.
ಈಗ ಅಕ್ಕ ಇರೋದ್ರಿಂದ ಅಮ್ಮನ ಅಡಿಗೆ ಫೇವ್ರೇಟ್, ಅಕ್ಕನ ಅಡಿಗೆ ತುಂಬಾ ಇಷ್ಟನಾ?
This is very funny question. ಅಮ್ಮ ತುಂಬಾ ಚೆನ್ನಾಗಿ ಅಡುಗೆ ಮಾಡ್ತಾರೆ, ಅಕ್ಕ ತುಂಬಾ ಮಾಡರ್ನ್ ಅಡುಗೆನ ಚೆನ್ನಾಗಿ ಮಾಡ್ತಾರೆ. ಯಾ, ಶಿ ಅಂದ್ರೆ ಲೈಕ್ ನನಗೆ ಪ್ರೋಟೀನ್ ಅದೆಲ್ಲ ಬೇಕು ಅಂದ್ರೆ ಅಕ್ಕ ಬ್ರಾಕ್ಲಿಯಲ್ಲಿ ಏನೇನೇನೋ ಕರ್ಡ್ ಹಾಕಿ ಏನೇನೋ something, she she is very creative in that field. ಆ ಅಮ್ಮ ಹಂಗಲ್ಲ, ಅಮ್ಮ is very authentic food, ಮನೆ ಅಲ್ಟಿಮೇಟ್ ಊಟ. ಅಮ್ಮ is a very good chef. ಅಮ್ಮ ಕೆಲವೊಂದು ಪ್ರೋಗ್ರಾಮ್ಗಳಲ್ಲೂ ಬಂದರು, ಬೊಂಬಾಟ್ ಭೋಜನ ಎಲ್ಲ ಮಾಡಿದ್ರು, ಎಷ್ಟೊಂದು ಅಡುಗೆ ಪ್ರೋಗ್ರಾಮ್ ಎಲ್ಲ ಅಮ್ಮ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಅಮ್ಮ is a very good chef, ಅಕ್ಕ is very creative chef. So ನನಗೆ ಇಬ್ಬರದು ಇಷ್ಟ.
ಓಕೆ, ಇಬ್ರು ಒಟ್ಟಿಗೆ ಅಡ್ಗೆ ತಂದಿಟ್ಟಾಗ ಯಾರು ಅಡ್ಗೆ ಸೆಲೆಕ್ಟ್ ಮಾಡ್ಕೊಂತೀರಾ ಫಸ್ಟ್?
ಹೆಂಗ್ ತಂದಾಕೋ ಕೆಲಸ ಮಾಡ್ತೀರಾ ಅಂದ್ರೆ ಸಖತ್ತಾಗಿ ಕೆಲಸ ಮಾಡ್ತೀರಾ, ಸಖತ್ತಾಗಿ ಕೆಲಸ ಮಾಡ್ತೀರಾ. ಓಕೆ, ಫಸ್ಟ್ ಅಮ್ಮನ್ ಅಮ್ಮನ ಫುಡ್ಡು ನನಗೆ ಅಮ್ ಅಮ್ಮನ ಫುಡ್ ಫಸ್ಟ್ ಟೇಸ್ಟ್ ಮಾಡಿ ನೆಕ್ಸ್ಟ್ I go to ಅಕ್ಕ.
ಅಕ್ಕನ ಹತ್ರ ಬೈಸ್ಕೊಂಡಿದ್ದು ಯಾವ್ದಾದ್ರು ಈ ರೀಸೆಂಟ್ ಆಗಿ?
ಇದೆ ಇದೆ. ನಾನು ಫಸ್ಟ್ ಸಿನಿಮಾ ಆದಮೇಲೆ ನಾನು ಸ್ವಲ್ಪ ಗ್ಯಾಪ್ ಇತ್ತು, ಗ್ಯಾಪ್ ಇತ್ತು. ಅವಾಗ ನಾನು ಕೆಲಸ ಮಾಡ್ತಿದ್ದೆ, ಬಟ್ ನಾನು ವರ್ಕೌಟ್ಸ್ ಹೋಗ್ತಿರ್ಲಿಲ್ಲ. I never used to hit gym that time. ಇವಾಗ ಹೋಗ್ತೀನಿ, ಜಿಮ್ಗೆ ಹೋಗ್ತೀನಿ, because ನನಗೆ ಇವಾಗ ಹಂಗರ್ ಜಾಸ್ತಿ ಇದೆ ಮಾಡಬೇಕು ಅಂತ. ಅವಾಗ ಇರಲಿಲ್ಲ, ಮನೇಲಿ ಬಿದ್ಕೊಂಡಿರೋದು, ಒಂದೊಂದು ಟೈಮ್ ಫೋನ್ ನೋಡ್ಕೊಂಡು ಕೂತ್ಕೋತಿದ್ದೆ. ಯಾಕೋ ಯಾವುದು ಆಡಿಷನ್ ಬರ್ತಿಲ್ಲ, ಯಾವುದು ಆಗ್ತಿಲ್ಲ. That face ಆ್ಯಕ್ಟರ್ಗೆ ಒಂದು ಫೇಸ್ ಇದೆ, ಆ ಫೇಸ್ನ ದಾಟಬೇಕು ಆ್ಯಕ್ಟರ್ ಆ್ಯಕ್ಚುಲಿ. ಸೊ ಆ ಫೇಸಲ್ಲಿ ಇದ್ದಾಗ ನಾನು ತುಂಬ ಲೇಸಿ ಆಗ್ಬಿಟ್ಟಿದ್ದೆ ಮನೇಲಿದ್ದೆ. ಅವಾಗ ಬೈತಿದ್ಲಕ್ಕ, ಇದೆಲ್ಲ ನೀನು ಮಾಡೋದು, go hit the gym, ಆಗು, ಬರುತ್ತೆ ನಿನಗೆ ಅಂತ she used to motivate and she used to scold like anything. ಓ ಎದ್ದೋಗು, ನಡಿ, ನೀನು ಮಾಡು, ಮೊದಲು ಕೆಲಸ ಮಾಡು, ಬೇ ಏನು ಮಾಡ್ತೀಯ ಮಾಡು, ಎದ್ದೋಗು ಫಸ್ಟ್. ನಿನ್ನ ನಾನು ದುಡ್ಡು ಕೊಡ್ತೀನಿ, ಪ್ರಾಬ್ಲಮ್ ಇಲ್ಲ. ಅಥವಾ ನಿನಗೆ ಏನು ಬೇಕು ಹೇಳು, ನಾನು ನಾನು ತಂದು ಕೊಡ್ತೀನಿ, ನಿನಗೆ ಏನು ಮಾಡೋಕ್ಕಾದ್ರೂ ನಾನು ತಂದು ಕೊಡ್ತೀನಿ ಅಂತಿದ್ರು ಅಕ್ಕ ಯಾವಾಗಲೂ. So she is that kind girl, but ಬೈತಿದ್ರು. ಯಾ, ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಆ್ಯಕ್ಚುಲಿ, ನನ್ನ ಜೀವನದಲ್ಲಿ ಯಾರ್ಯಾರು ಹೆಣ್ಣು ಮಕ್ಕಳಿದ್ದಾರೋ, the women, major credits goes to them. ನನ್ನ ಸಕ್ಸಸ್ನ major credit goes to them.
Really ನಿಮ್ ಮದ್ವೆಗ ಅವ್ರಿಗೆ ತುಂಬಾ ಪುಣ್ಯ ಮಾಡಿರ್ತಾರೆ.
ನೋಡಿ, ಎಲ್ಲಿದ್ದೀರಾ ನನ್ನ ಮದುವೆ ಆಗೋರು, ತುಂಬ ಪುಣ್ಯ ಮಾಡಿದ್ದೀರಾ ನೀವು.
ಹಂಗಾರೆ ಡಿ ಎಮ್ಸ್ ಎಲ್ಲ ಬರ್ತಾ ಇರುತ್ತಾ?
<laughs> ಬರುತ್ತೆ, ವೆರಿ ಟ್ರೂ, ಬರುತ್ತೆ. ಆ, ಒಂದೊಂದಕ್ಕೆ ರಿಪ್ಲೈ ಮಾಡ್ತೀನಿ, ಒಂದೊಂದಕ್ಕೆ ರಿಪ್ಲೈ ಮಾಡೋಕ್ಕಾಗಲ್ಲ, because shooting schedule ಅದು ಇದಿರುತ್ತೆ. ಏನಾದರೂ ಇಂಪಾರ್ಟೆಂಟ್ ಇತ್ತು ಅಂದರೆ, ಒಂದಿಷ್ಟು ಡಿ ಎಮ್ಸ್ಗಳು ಹೆಂಗೆ ಬರುತ್ತೆ ಅಂದರೆ, ಸರ್ ಆ್ಯಕ್ಟಿಂಗ್ ಹೆಂಗೆ ಮಾಡ್ಕೊಳ್ಬೇಕು, ನೀವು ಹಿಂಗೆ ಕರಿಯರ್ನ ಬ್ರೇಕ್ ಥ್ರೂ ಆಗಿ ಒಳಗಡೆ ಹೋದ್ರಿ, ಆ ಥರ ಎಲ್ಲ ಏನಾದರೂ ಕ್ಯೂರಿಯಾಸಿಟಿ ಇದ್ದಿದ್ದಂಥ ಕ್ವಶನ್ಸ್ಗಳು ಬಂದರೆ, ಅವ್ರಿಗೆ ಹೆಲ್ಪ್ ಆಗೋ ಥರ ಇದ್ದರೆ ನಾನು ಡೆಫಿನೆಟ್ಲಿ ರಿಪ್ಲೈ ಮಾಡ್ತೀನಿ. ಇಲ್ಲ ಸುಮ್ಮ ಸುಮ್ಮನೆ hi sir, hello sir, tea ಆಯ್ತಾ, ಕಾಫಿ ಆಯ್ತಾ ಅಂತಂದರೆ <laughs> I can't.
ನಿಮ್ದೆಲ್ಲ ಟ್ರೋಲ್ ಪೇಜಸ್ ನೋಡಿದ್ದೀರಾ? ನಿಮ್ಮ ಮತ್ತೆ Sahithya ರೀಲ್ಸ್ ಮಾಡಿದ್ದು ಟ್ರೋಲ್ಗಳೆಲ್ಲ ಅದ
ಯಾವುದೊಂದು ನ್ಯೂಸ್ ಚಾನಲ್ ಹಾಕಿದ್ರು, ನಾನು ಅವಳು ಡಾನ್ಸ್ ಮಾಡಿದ್ವಿ ಒಂದು ಚುಟ್ಟಮಲೆ ಸಾಂಗ್ಗೆ. <laughs> ಯಾವುದೊಂದು ನ್ಯೂಸ್ ಚಾನಲ್ ಅಲ್ಲಿ ಹಾಕಿದ್ರು, ಅದು ಬಂದ್ ಮುಟ್ಟಿದ್ ನನಗೆ. ನನ್ನ ಫ್ರೆಂಡ್ಸ್ಗಳೆಲ್ಲ ಬೇರೆ ಬೇರೆ ಸರ್ಕಲ್ ಫ್ರೆಂಡ್ಸ್ಗಳೆಲ್ಲ ಕಳಿಸ್ತಾ ಇದಾರೆ, ಅಲ್ಲೂ ನ್ಯೂಸ್ ಚಾನಲ್ ಎಲ್ಲ ಬಂದ್ಬಿಟ್ಟಿದ್ಯಾ ನೀನು, ಡಾನ್ಸ್ ಮಾಡಿದ್ದೆಲ್ಲ ನ್ಯೂಸ್ ಚಾನಲ್ ಅಲ್ಲಿ ಹಾಕಿದ್ಯಾ ಅಂತ. ಸೊ ಅದು ಒಂದ್ ಬಂದಿದ್ದು, ಬಾಕಿ ಟ್ರೋಲ್ಗಳೇನು ಅಷ್ಟಾಗಿಲ್ಲ. ಇದ್ರೆ ಸ್ವರೂ ತರ ತಮ್ಮ ಇರಬೇಕು, ಇದ್ರೆ ಸ್ವರೂ ತರ ತಮ್ಮ ಇರಬೇಕು ಅನ್ನೋದು ಮಾತ್ರ ಇದೆ.
ಓಕೆ, ನಿಮ್ಮ ಡ್ರೀಮ್ ಪ್ರಾಜೆಕ್ಟ್ ಯಾವ್ದು ಅಂತ ಕೇಳ್ಬೋದಾ? ಯಾವ ತರ ಪಾತ್ರನ ಹುಡುಕ್ತಾ ಇದ್ದೀರಾ?
ನನಗೆ ಯಾವಾಗಲೂ ಲಾರ್ಜರ್ then life characters ತುಂಬ ಅಟ್ರಾಕ್ಟ್ ಮಾಡುತ್ತೆ. ಸೊ ನನಗೆ ಈಗ ಫಾರ್ ಎಕ್ಸಾಂಪಲ್, ನನಗೆ ಅದು ಹುಟ್ಕೊಂಡಿದ್ದು ಯಾವತ್ತು ಅಂದರೆ, ನಾನು ಯಾವತ್ತು ಬಾಹುಬಲಿ ಸಿನಿಮಾ ನೋಡಿದ್ನೋ ಅವತ್ತು ಹುಟ್ಕೋತು. The larger than life cinema ನೋಡೋದು, ಲಾರ್ಜರ್ then life character ನೋಡಿದ್ರೆ ಒಂದು ದೊಡ್ಡ ಪರದೆ ಮೇಲೆ ಗೂಸ್ ಬಂಪ್ಸ್ ಗುರು ಇದು ಅಂತ. I I always, every actor does that character. ಸಿನಿಮಾಯಿಂದ ಹೊರಗೆ ಬರ್ಬೇಕಾದ್ರೆ ನಾನೇ ಬಾಹುಬಲಿ ಅನ್ನೋ ಲೆವೆಲಿಗೆ ಹೊರಗಡೆ ಬರ್ತೀನಿ ಫೀಲ್ ಇಟ್ಕೊಂಡು. ಸೊ ನನಗೆ ಲಾರ್ಜರ್ then life ಕ್ಯಾರೆಕ್ಟರ್ಗಳನ್ನ ಮಾಡೋದು ತುಂಬ ಇಷ್ಟ. ವೇಟ್ ಮಾಡ್ತಾ ಇದ್ದೀನಿ, ಆದಷ್ಟು ಜಲ್ದಿ ಕರ್ ಕನ್ನಡದಲ್ಲಿ ದೊಡ್ಡ ದೊಡ್ಡ ಡೈರೆಕ್ಟರ್ಸ್ಗಳಿದ್ದಾರೆ, ನೋಡ್ತಾರೆ, ಅವಕಾಶ ಕೊಡ್ತಾರೆ ಅಂತ ನಂಬಿಕೆ ಇದೆ ನನಗೆ, ಆಗುತ್ತೆ.
ಓಕೆ, ಆಸೆಲಿ ಎಲ್ಲ ಫುಲ್ಲು ಸೀರಿಯ ಸೀನಿಯರ್ ಆಕ್ಟರ್ಸ್ ಇದ್ದಾರೆ. ಸೊ ಒಂದ್ ಒಂದೊಳ್ಳೆ ಟೀಮ್, ಇಲ್ಲೂ ಕೂಡ ಒಂದೊಳ್ಳೆ ಟೀಮ್ ಇದೆ. ಸೊ ಯಾರ್ಯಾರಿಂದ ಏನೇನೆಲ್ಲ ಕಲ್ತಿದ್ದೀರಾ? ಆಕ್ಚುಲಿ ಈ ರಂಗಾಯಣ ಸರ್ದು ಅವ್ರದ್ದು ಒಂದು ಆಕ್ಟಿಂಗ್ ಕ್ಲಾಸ್ ಇದೆ, ರಮೇ ಮಂಡ್ಯ ರಮೇಶ್ ಸರ್ದು. ಹಾ.
Very good question actually. Mandya Ramesh sir ಜೊತೆ ಕೂತಾಗಲ ಕೂತಾಗೂ ಕೂಡ ನಾನು ನಾನು ಯೂಶಲಿ ತುಂಬ ಕ್ಯೂರಿಯಸ್. ನಾನು ಕೇಳ್ತಿರ್ತೀನಿ ಅವ್ರಿಗೆ, ಸರ್ ಹೇಗಿತ್ತು ಇಂಡಸ್ಟ್ರಿ, ಈಗ ಹೇಗಿದೆ ಸರ್, ನೀವು ಹೇಗೆ ಆ್ಯಕ್ಟಿಂಗ್ನ ಹೇಗೆ ಹೇಳ್ಕೊಡ್ತೀರಾ ಅಲ್ಲಿ ಏನಿಲ್ಲ, because ಅವರು ರಂಗಭೂಮಿ, ನಾನು ರಂಗಭೂಮಿ ಇರೋದ್ರಿಂದ ಸ್ವಲ್ಪ ಕನೆಕ್ಷನ್ಸ್ ಜಾಸ್ತಿ. <laughs> ನಾವು ರಂಗಭೂಮಿಯಿಂದ ಹಿಡಿದು ಸಿನಿಮಾವರೆಗೂ ಎಲ್ಲ ಇದನ್ನು ಮಾತಾಡ್ತೀವಿ. ಸೊ ಮಂಡ್ಯ ರಮೇಶ್ ಸರ್ಗೆ ನಾನು ಯಾವಾಗಲೂ ಕೇಳಿರ್ತೀನಿ, ನಾನು ಕ್ವಶನ್ಸ್ ಕೇಳ್ತಿರ್ತೀನಿ, ಸರ್ ಹಂಗೆ ಸರ್, ಹಿಂಗೆ ಸರ್, ಇದು ಹೆಂಗೆ ಸರ್, ಅದು ಹಂಗೆ ಸರ್ ಅಂತ ತುಂಬ ಹೇಳ್ಕೊಟ್ಟಿದ್ದಾರೆ. ಸಿ ಏನು ಅಂತಂದರೆ, ಈ ಸೀನಿಯರ್ ಆ್ಯಕ್ಟರ್ಸ್ಗಳಲ್ಲಿ ತುಂಬ it's very good life lessons ಏನೋ, ಆ್ಯಕ್ಟಿಂಗ್ ಅಷ್ಟೇ ಅಲ್ಲದೆ ಲೈಫ್ ಲೆಸನ್ಸ್ ಇರುತ್ತೆ. ನೀವು ಹೇಗೆ, ನನಗೆ ಮಂಡ್ಯ ಮಂಡ್ಯ ರಮೇಶ್ ಸರ್ ಒಂದು ತುಂಬ ಅದ್ಭುತವಾದಂಥ ಮಾತು ಹೇಳಿದ್ದಾರೆ. ಒಬ್ಬ ಒಳ್ಳೆ ನಟ ಆಗಬೇಕು ಅಂತಂದ್ರೆ ಅವನಿಗೆ ಪೇನ್ಗಳು ಬರುತ್ತೆ, ಆ, ದುಃಖಗಳು ಬರುತ್ತೆ, ಅದನ್ನ ಅವನು ಫೇಸ್ ಮಾಡಬೇಕು, ಆ ಚಾಲೆಂಜಸ್ಗಳನ್ನ ನಿಂತ್ಕೊಳ್ಬೇಕು, ಅವನು ಅದನ್ನ ಅಬ್ಸರ್ವ್ ಮಾಡಬೇಕು. ಪ್ರತಿ ಒಂದು ಜೀವನದಲ್ಲಿ ಬರುವಂತ ಸಾರೋಸ್ ಆಗಿರ್ಬೋದು, ಹ್ಯಾಪಿನೆಸ್ ಆಗಿರ್ಬೋದು, ಯಾ- ಏನೇ ಬಂದ್ರು ಕೂಡ ಒಬ್ಬ ನಟ ಅಬ್ಸರ್ವ್ ಮಾಡಬೇಕು. ನೀನ್ ಯಾವತ್ತು ಅಬ್ಸರ್ವ್ ಮಾಡಕ್ ಶುರು ಮಾಡ್ತೀಯೋ ಜೀವನನ, ಅವತ್ತು ನೀನು ಒಬ್ಬ- ಒಬ್ಬ ಒಳ್ಳೆ ನಟನಾಗಿ ಕನ್ವರ್ಟ್ ಆಗಕ್ ಶುರು ಮಾಡ್ತೀಯ ಅಂತ. So Mandya Ramesh sir always said that. So ನನಗೆ ಆಮೇಲೆ ಇನ್ನೊಂದು ಮಾತು ಹೇಳಿದ್ರು ಯಾವಾಗ ಅಂತಂದ್ರೆ, ನಾನು ಸುಮ್ಮನೆ ಎಲ್ಲೋ ಒಂದು ಮೂಲೆಯಲ್ಲಿ ನಿಂತ್ಕೊಂಡಿದ್ದೆ, ನಾನು ಕೂತ್ಕೊಂಡಿರಲಿಲ್ಲ, ಎಲ್ಲ ಆಕ್ಟರ್ಸ್ಗಳು ಕೂತ್ಕೊಂಡಿದ್ರು. ಮ- ಮಂಡ್ಯ ರಮೇಶ್ ಸರ್ ಪಕ್ಕ ಒಂದು ಚೇರ್ ಇತ್ತು. ನಾನು ಯಾಕೆ ಸುಮ್ಮನೆ ಕೂತ್ಕೊಳ್ಳೋದು ಅಂತ, ಬಾ ಇಲ್ಲಿ ಅಂದ್ರು. ಕೂತ್ಕೋ, ನಿನ್ನ ಚೇರ್ನ ನೀನ್ ಸಂಪಾದನೆ ಮಾಡ್ಲೇಬೇಕು, ನೀನ್ ಕೂತ್ಕೊಳ್ಳೇಬೇಕು, ಹುಡ್ಕೊಂಡು ಕೂತ್ಕೊಳ್ಳೇಬೇಕು ನೀನು. ನಾನು ಈ ಮಾತನ್ನ darshan ಗೆ ಹೇಳಿದ್ದೆ, ಬಿಟ್ರೆ ನಿನಗೆ ಹೇಳ್ತಿದ್ದೀನಿ ಅಂದ್ರು. darshan ಸರ್ ಹೇಳಿದ್ದೆ, ಬಿಟ್ರೆ ನಾನು ನಿಮ್ಗೆ ಹೇಳ್ತಿದ್ದೀನಿ ಅಂತಂದ್ರು.